General property, tar road attach, ಏಳೂವರೆ ಎಕರೆ. ನ್ಯಾಷನಲ್ ಹೈವೇಯಿಂದ
S T S T.
National ಹೈವೇಯಿಂದ ನಿಮಗೆ ಓನ್ಲಿ ನಿಮಗೆ ಆರೂವರೆ ಕಿಲೋಮೀಟ್ರ್ ಆಗುತ್ತೆ. ಬಳ್ಳಾರಿ ಟು ಬೆಂಗಳೂರು, ಬಳ್ಳಾರಿ ಟು ಬೆಂಗಳೂರು. ನೋಡಿ, ರೆಡ್ ಸಾಯಿಲ್ ಎಷ್ಟು ಚೆನ್ನಾಗಿದೆ ನೋಡಿ ಭೂಮಿ. ನಿಮಗೆ ತಾರ್ ರೋಡ್ ಎರಡು ಕಡೆ ಸಿಗುತ್ತೆ. ಒಳ್ಳೆ ಲೇಔಟ್ ಮಾಡೋದಕ್ಕೆ ಬರುತ್ತೆ ಇದು. ಎಸ್ ಟಿ ಪಿತ್ರಾರ್ಜಿತ ಆಸ್ತಿ ಇದು. ತುಂಬ ಒಳ್ಳೆ ಭೂಮಿ, ಒಳ್ಳೆ ಒಂದು ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. ಕೆಂಪು ಭೂಮಿ ಇದು, ಕೆಂಪು ಭೂಮಿ ಎಷ್ಟು ಚೆನ್ನಾಗಿದೆ ನೋಡಿ. ಲೇಔಟ್ಗೆ ಎರಡು ಕಡೆ ಇದೆ, ವಿಲೇಜ್ ನಿಯರ್ ಇದೆ ನಿಮಗೆ. ಇದು ಒಳ್ಳೆ ಈ ಕಡೆನೂ ಇದೆ, ಈ ಕಡೆನೂ ಇದೆ. ರೋಡ್ಗೆ ಲೆಫ್ಟು ರೈಟು ಲೇಔಟ್ ಮಾಡೋದಕ್ಕೆ ಒಂದು ಒಳ್ಳೆ ರೇಟಲ್ಲಿ ಒಳ್ಳೆ ಭೂಮಿ ಸಿಗುತ್ತೆ. ನಿಯರ್ ಇಲ್ಲಿ ವಿಲೇಜ್ ಇದೆ ನೋಡಿ, ವಿಲೇಜ್ ಇದೆ. ಈ ವಿಲೇಜಿಂದ ಸಿಟಿ ನಿಮಗೆ ಓನ್ಲಿ ಫಾರ್ ಓನ್ಲಿ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸಿಟಿಗೆ. ಹೈವೇಗೆ ಬಂದುಬಿಟ್ಟು ನಿಮಗೆ ಐದು ಕಿಲೋಮೀಟ್ರು ಅಷ್ಟೇ. ತುಂಬ ಒಳ್ಳೆ ಪ್ರಾಪರ್ಟಿ ಇದು, ಒಳ್ಳೆ ಕಡಿಮೆ ರೇಟಲ್ಲಾಗುತ್ತೆ, ಒಳ್ಳೆ ಭೂಮಿ. ಎಸ್ ಟಿ ಪಿತ್ರಾರ್ಜಿತ ಆಸ್ತಿ, ತಾರ್ ರೋಡ್ ಅಟ್ಯಾಚ್. ಎಷ್ಟು ಚೆನ್ನಾಗಿದೆ ನೋಡಿ ವಿ, ಒಳ್ಳೆ ವಾತಾವರಣ, ನಾಲ್ಕು ಕಡೆ ಒಳ್ಳೆ ವಾಟರ್ ಸೋರ್ಸ್ ಏರಿಯಾ ಇದು. ಇವತ್ತು ಈ ಭೂಮಿ ತೊಗೊಂಡು ಬಿಟ್ಕೊಂಡ್ರೆ ಮೂರು ವರ್ಷದಲ್ಲಿ ಇದು ಎರಡು ಪಟ್ಟಾಗೋದು ಅಂಥ ಭೂಮಿ ಇದು, ಕೆಂಪು ಭೂಮಿ.